ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಲವಿನ ಅಭಿಸಾರಿಕೆ ಕಥೆಯ ಅರವತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವಳ ಒಂದು ಸಣ್ಣ ತಪ್ಪು ತಿಳುವಳಿಕೆ ಅವಳ ಜೀವನವನ್ನೇ ಅಂಧಕಾರಕ್ಕೆ ತಳ್ಳಿಬಿಟ್ಟಿತ್ತು. ಅವಳ ಒಂದು ಸಣ್ಣ ಹೆಜ್ಜೆ ಅವಳನ್ನು ಜೈಲು ಪಾಲು ಮಾಡಿಬಿಟ್ಟಿತ್ತು. ಆತ್ಮಾಭಿಮಾನ ಮತ್ತು ಸ್ವಾಭಿಮಾನದ ಆಯ್ಕೆ ಬಂದಾಗ ಪ್ರತಿಯೊಬ್ಬರೂ ಆರಿಸಿಕೊಳ್ಳುವುದು ಆತ್ಮಾಭಿಮಾನವನ್ನೇ ಹೊರತು ಸ್ವಾಭಿಮಾನವನ್ನಲ್ಲ. ಆದರೆ ಇಂದು ಅವಳ ಅತಿಯಾದ ಸ್ವಾಭಿಮಾನದಿಂದಾಗಿ ಆತ್ಮಾಭಿಮಾನವನ್ನೇ ಕಳೆದುಕೊಳ್ಳುವ ಹಾಗಾಯಿತು. ಚುಮು ಚುಮು ಚಳಿಗೆ ಮುದುಡಿ ಅಲ್ಲೇ ನಿದ್ದೆ ಹೋಗಿದ್ದವಳ ಮುಖದ ಮೇಲೆ ನೀರು ಎರಚಿದಾಗಲೇ ಅವಳಿಗೆ ಅರಿವಾಗಿದ್ದು. ತಡವರಿಸಿಕೊಂಡು ಕಣ್ಣು ತೆರೆದವಳಿಗೆ ತಾನು ಎಲ್ಲಿ ಇದ್ದೀನಿ ಎಂಬುದರ ಅರಿವೇ ಆಗಿತ್ತು. ಸುತ್ತಲೂ ಕಣ್ ಕಬ್ಬಿಣದ ಸರಗು ಸರಳುಗಳ ನಡುವಲ್ಲಿ ಬಂದಿಯಾದವಳಿಗೆ ಜೀವನದ ಮೇಲೆಯೇ ಜುಗುಪ್ಸೆ ಬಂದು ಬಿಟ್ಟಿತ್ತು. ಇದೇನು ನಿಮ್ಮಪ್ಪನ ಮನೆ ಅಂತ ಅಂದ್ಕೊಂಡಿದ್ದೇನಮ್ಮ ಮಧ್ಯಾಹ್ನದವರೆಗೂ ಮಲ್ಗೋಕೆ? ಇದು ಜೈಲು, ನೆನಪಿರಲಿ. ನಾಳೆಯಿಂದ ಇದೇ ರೀತಿ ಮಲಗಿ ಗೊರಕೆ ಹೊಡೆದ್ರೆ ಆಮೇಲೆ ಯಾವತ್ತೂ ನಿದ್ದೆನ ನಿನ್ನ ಹತ್ರ ಸುಳಿಬಾರ್ದು, ಹಾಗೆ ಮಾಡ್ತೀವಿ ಎಂದ ಆ ಪೊಲೀಸ್ ಪೇದೆಯೊಬ್ಬರು ಬಿರುಸಿನಿಂದ ಅಲ್ಲಿಂದ ಸರಿದು ಮತ್ತೊಂದು ಸೆಲ್ ಕಡೆ ಹೋದರೆ ಅವರ ಮಾತು ಕೇಳಿದವಳಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಒಂದೇ ದಿನಕ್ಕೆ ಜೈಲುವಾಸ ಸಾಕಾಗಿ ಬಿಟ್ಟಿತ್ತು. ಮಕ್ಕಳು ಕಾಣೆಯಾದ ಘಟನೆ ನಡೆದ ನಂತರ ಸರಿಯಾಗಿ ಊಟವೂ ಮಾಡಿರಲಿಲ್ಲ ಅವಳು. ಈಗ ಅವಳೊಬ್ಬಳೇ ಅಲ್ಲ, ಜೊತೆಗೆ ಪುಟ್ಟ ಕಂದಮ್ಮ ಕೂಡ ಅವಳ ಗರ್ಭದಲ್ಲಿ ಚಿಗುರು ಒಡೆಯುತ್ತಿದೆಯಲ್ಲವೇ? ಅದರ ನೆನಪಾಗುತ್ತಿದ್ದ ಹಾಗೆ ಅವಳಿಗೆ ಅರಿವಿಲ್ಲದಂತೆ ಅವಳ ಕೈಗಳು ಉದರದ ಮೇಲೆ ಹೋಗಿದ್ದವು. ಮೃದುವಾಗಿ ಹೊಟ್ಟೆ ಸವರಿಕೊಂಡವಳಿಗೆ ಅಳುವನ್ನು ತಡೆದುಕೊಳ್ಳಲಾಗಲಿಲ್ಲ. ತನ್ನ ಇಂದಿನ ಪರಿಸ್ಥಿತಿಯನ್ನು ನೆನೆನೆನೆದು ಮನಸ್ಸು ಹಗುರಾಗುವವರೆಗೂ ಅತ್ತಳು. ಅದೇಕೋ ತಾಯಿಯ ನೆನಪಾಗಿತ್ತು ಅವಳಿಗೆ. ಅದೆಂತಹ ಸಂದರ್ಭ ಒದಗಿ ಬಂದರೂ ಅವಳ ಜೊತೆ ಪ್ರತಿಯೊಂದು ಹಂತದಲ್ಲೂ ನಿಲ್ಲುತ್ತಿದ್ದವರು ಅವರೇ ಅಲ್ಲವೇ? ಆದರೆ ಈ ಬಾರಿ ಮಗಳ ಕಣ್ಣೀರು ಒರೆಸಲು ಅವರೂ ಜೊತೆಗಿಲ್ಲ. ಜೀವನ ಅಂದರೆ ಇದುವೇ ಅಲ್ಲವೇ? ಜೀವನದ ಕೊನೆಯ ಹಂತದಲ್ಲಿ ಯಾರೂ ನಮ್ಮೊಂದಿಗೆ ಇರುವುದಿಲ್ಲ, ಕಣ್ಣೀರು ಒರೆಸಲು ಯಾರೂ ಬರುವುದಿಲ್ಲ. ನಾವೇ ನಮ್ಮ ಕಣ್ಣೀರನ್ನು ಒರೆಸಿ ನಮ್ಮ ಪರ ನಾವೇ ನಿಂತುಕೊಳ್ಳಬೇಕಾಗುತ್ತದೆ. ಅದನ್ನೇ ಕಾಲಚಕ್ರ ಮತ್ತು ಜೀವನ ಎನ್ನುವುದು. ಕಣ್ಣೀರನ್ನು ಒರೆಸಿಕೊಂಡವಳು ತನ್ನ ಮುಂದೆ ಇರಿಸಿದ್ದ ಊಟದ ತಟ್ಟೆಯನ್ನು ಕೈಗೆತ್ತಿಕೊಂಡು ಊಟ ಮಾಡಲು ಶುರು ಮಾಡಿದಳು. ಅದೇಕೋ ಗಂಟಲಲ್ಲಿ ಒಂದು ತುತ್ತು ಅನ್ನವೂ ಇಳಿಯಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿದ್ದಾಗ ಅದು ಹೇಗೆ ತಾನೇ ಅನ್ನ ಗಂಟಲಲ್ಲಿ ಇಳಿಯುತ್ತದೆ? ತನಗಲ್ಲದಿದ್ದರೂ ತನ್ನ ಮಗುವಿಗಾಗಿ ಅವಳು ತಿನ್ನಲೇಬೇಕಿತ್ತು. ಪ್ರಯಾಸದಿಂದ ತಿಂದು ಮುಗಿಸಿ ನೀರು ಕುಡಿದಳು.
ವಿಕ್ರಮ್, ಪ್ಲೀಸ್ ವಿಕ್ರಮ್, ಬೇಗ ಬಂದು ನನ್ನನ್ನು ಇಲ್ಲಿಂದ ಬಿಡಿಸ್ಕೊಂಡು ಹೋಗಿ. ನನ್ನ ಕೈಯಿಂದ ಆಗ್ತಿಲ್ಲ ಇಲ್ಲಿ. ಟ್ರಿಪ್ಗೆ ಹೋಗಿ ಬಂದ ತಕ್ಷಣ ನಿಮ್ಮಲ್ಲಿ ನೀವು ತಂದೆ ಆಗ್ತಾ ಇದ್ದೀರಾ ಅನ್ನೋ ಸಿಹಿ ಸುದ್ದಿ ಹೇಳಬೇಕು ಅಂತ ತುದಿಗಾಲಲ್ಲಿ ನಿಂತು ಕಾಯ್ತಿದ್ದೆ ನಾನು. ಪ್ಲೀಸ್ ಬೇಗ ಬಂದು ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗಿ. ನಾನು ಈ ವಿಷಯನ ಹಂಚ್ಕೋಬೇಕು ನಿಮ್ಮ ಹತ್ರ. ಅಮ್ಮನ್ನ ನೋಡಬೇಕಂತ ತುಂಬ ಆಸೆ ಆಗ್ತಿದೆ ವಿಕ್ರಮ್, ಪ್ಲೀಸ್ ಬೇಗ ಬಂದ್ಬಿಡಿ ಎಂದು ಅಳುತ್ತಾ ಅಲ್ಲೇ ಮುದುಡಿ ಕೂತಳು. ಅವಳ ಕಣ್ಣುಗಳಿಂದ ಮಾತ್ರ ಕಂಬನಿ ಮೌನವಾಗಿ ಜಾರುತ್ತಿತ್ತು. ಅಮ್ಮ, ಏನು ವಿಷಯ? ಅರ್ಜೆಂಟಾಗಿ ಬರೋಕೆ ಹೇಳಿದ್ರಲ್ಲ, ಮನೇಲಿ ಏನಾದರೂ ಸಮಸ್ಯೆನಾ ಎಂದು ಕೇಳಿದ ಮಣಿಕಾಂತ್ಗೆ ತಾಯಿಯ ಗಂಭೀರ ವದನ ಕಂಡು ಆತಂಕವಾಗಿತ್ತು. ಮನೇಲಿ ತುಂಬ ದೊಡ್ಡ ಸಮಸ್ಯೆ ಆಗಿದೆ ಕಣೋ ಮಣಿ. ವಿಕ್ರಮ್ ಹೆಂಡತಿ ಸಮೃದ್ಧಿನ ಪೊಲೀಸ್ನವರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಇವತ್ತಿಗೆ ಅವಳು ಜೈಲು ಸೇರಿ ಎರಡು ದಿನ ಆಯಿತು. ನಮ್ಮ ಮನೆ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದಿದೆ ಅನ್ಸುತ್ತೆ ಕಣೋ, ನೆಮ್ಮದಿನೇ ಇಲ್ಲ ಎಂದು ಬಿಕ್ಕಳಿಸಲು ಆರಂಭಿಸಿದರು ಪುಷ್ಪ. What, Samriddhi police ಸ್ಟೇಷನ್ನಲ್ಲಿದ್ದಾರಾ? ಏನಮ್ಮ ಹೇಳ್ತಾ ಇದ್ದೀಯಾ? ಅವರನ್ನು ಅರೆಸ್ಟ್ ಮಾಡುವಂಥ ತಪ್ಪು ಅವರೇನು ಮಾಡಿದ್ದಾರೆ ಎಂದು ಆಶ್ಚರ್ಯದಿಂದ ಕೇಳಿದವನಿಗೆ ನಡೆದ ಎಲ್ಲ ವಿಷಯವನ್ನು ತಿಳಿಸಿದರು ಪುಷ್ಪ. ಏನು ಯೋಚನೆ ಮಾಡಬೇಡಿ ಅಮ್ಮ, ವಿಕ್ರಮ್ ಅವರನ್ನು ಬಿಡಿಸೋಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ತಾನೆ. ನನಗೆ ಗೊತ್ತಿರೋ ಮಟ್ಟಿಗೆ ಅವನು ಸಮೃದ್ಧಿನ ತುಂಬ ಪ್ರೀತಿಸ್ತಾನೆ. ಆದಷ್ಟು ಬೇಗ ಸಮೃದ್ಧಿನ ಬಿಡಿಸ್ಕೊಂಡು ಬರ್ತಾನೆ ಎಂದು ಅವರಿಗೆ ಧೈರ್ಯ ತುಂಬಿದನು. ಇಲ್ಲ ಕಣೋ, ಅವನು ಮನೇಲಿ ಆರಾಮಾಗಿದ್ದಾನೆ. ಹೆಂಡತಿ ಜೈಲು ಪಾಲಾಗಿದ್ದಾಳೆ ಅನ್ನೋ ಸಣ್ಣ ಬೇಸರನೂ ಅವನ ಮುಖದಲ್ಲಿ ಕಾಣಿಸ್ತಿಲ್ಲ. ಅವಳನ್ನು ಬಿಡಿಸೋ ಯಾವ ಪ್ರಯತ್ನನೂ ಅವನು ಮಾಡ್ತಾ ಇಲ್ಲ. ಪಾಪ ಆ ಹುಡುಗಿ ಆ ಜೈಲಲ್ಲಿ ಅದು ಹೇಗಿದ್ದಾಳೋ ಏನೋ. ಅವಳನ್ನು ನೆನೆಸ್ಕೊಂಡ್ರೆ ತುಂಬ ಸಂಕಟ ಆಗ್ತಿದೆ ಎಂದು ಸೆರಗನ್ನ ಬಾಯಿಗೆ ಅಡ್ಡ ಹಿಡಿದು ಜೋರಾಗಿ ಅಳಲು ಶುರು ಮಾಡಿದರು ಪುಷ್ಪ. ಅವರ ಮಾತು ಕೇಳಿ ಅವನಿಗೆ ಮಹದಾಶ್ಚರ್ಯ ಆಗಿತ್ತು. ಹೆಂಡತಿಯನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದವನು ಹೇಗೆ ಹೀಗೆ ಮಾಡಲು ಅದು ಸಾಧ್ಯ? ಆದರೂ ಅದನ್ನು ತಾಯಿಯ ಮುಂದೆ ತೋರ್ಪಡಿಸಿಕೊಳ್ಳದವನು, ಮಾ, ಮೊದಲು ನೀವು ಅಳೋದನ್ನು ನಿಲ್ಲಿಸಿ. ಅವನು ಅವನದೇ ಆದ ಟೆನ್ಷನ್ನಲ್ಲಿರ್ತಾನೆ. ಅವನಿಗೂ ಸಮೃದ್ಧಿ ಅರೆಸ್ಟ್ ಆಗಿರೋದು ಶಾಕಿಂಗ್ ನ್ಯೂಸೇ ಆಗಿರುತ್ತೆ. ನಿಮಗೆ ಗೊತ್ತಿ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೇನೇ ಅವರನ್ನು ಬಿಡಿಸೋಕೆ ಅವನು ಪ್ರಯತ್ನ ಮಾಡ್ತಿರಬಹುದು. ಅವನಿಗೂ ಹೆಂಡತಿ ಮೇಲೆ ಪ್ರೀತಿ ಗೌರವ ಇದೆ. ನೀವು ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದನ್ನು ಬಿಟ್ಟು ಆರಾಮಾಗಿರೋದನ್ನು ಕಲೀರಿ ಎಂದನು. ಈಗಂತೂ ಅವರು ತನ್ನ ಅಳುವನ್ನು ನಿಲ್ಲಿಸದೇ ಇರುವುದನ್ನು ಕಂಡು ತಬ್ಬಿಬ್ಬಾದವನು ಬೇರೆ ದಾರಿ ಕಾಣದೆ, ಯೋಚನೆ ಮಾಡಬೇಡಿ ಅಮ್ಮ, ಅವರನ್ನು ಬಿಡಿಸೋಕೆ ನನ್ನ ಕೈಯಿಂದ ಆದಷ್ಟು ನಾನು ಪ್ರಯತ್ನ ಮಾಡ್ತೀನಿ. ಮೊದಲು ನೀವು ಮನೆಗೆ ಹೊರಡಿ, ಸ್ವಲ್ಪ ರೆಸ್ಟ್ ಮಾಡಿ ಎಂದನು. ಅವರಿಗೆ ಅಷ್ಟೇ ಸಾಕಿತ್ತು. ತಕ್ಷಣ ತನ್ನ ಕಣ್ಣೀರನ್ನು ಸೆರಗಿನ ತುದಿಯಲ್ಲಿ ಒರೆಸಿಕೊಂಡವರು, ಮೊದಲು ಆ ಕೆಲಸ ಮಾಡಪ್ಪ, ಅವಳನ್ನು ನೋಡದೆ ನನಗೆ ಸಂಕಟ ಆಗ್ತಿದೆ ಎಂದವರಿಗೆ ಸೊಸೆಯ ಮೇಲೆ ಎಲ್ಲಿಲ್ಲದ ಮಮಕಾರ. ಸರಿ ಎಂದಷ್ಟೇ ನುಡಿದು ಅವರನ್ನು ಮನೆಗೆ ಕಳಿಸಿಕೊಟ್ಟನು. ಆದರೆ ವಿಕ್ರಮ್ನ ನಡವಳಿಕೆಯ ಮೇಲೆ ಅದಾಗಲೇ ಅವನಿಗೆ ಸಣ್ಣ ಅನುಮಾನ ಮೂಡಿತ್ತು.
This is too much sir. ಇನ್ನೂ ಎಷ್ಟು ದಿನ ಅಂತ ಅವರಿಗೆ ಈ ಶಿಕ್ಷೆ ಕೊಡ್ತೀರಾ? ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಮೇಡಮ್ನ ಬಿಡಿಸಿ ಎಂದು ಕೇಳಿಕೊಂಡವನಿಗೆ ಸಮೃದ್ಧಿಯ ಪಾಡು ಕಂಡು ಬೇಸರವಾಗಿತ್ತು. ಇನ್ನೂ ಎಷ್ಟು ದಿನನಾ? ಇದೇನು ಹೀಗೆ ಹೇಳ್ತಾ ಇದೀಯ ಜೈ? ಅವಳು ಜೈಲು ಸೇರಿ ಎರಡು ದಿನ ಆಗಿದೆ ಅಷ್ಟೇ, ಇನ್ನೂ ಅವಳು ನೋಡೋದು ತುಂಬ ಬಾಕಿ ಇದೆ ಎಂದವನದು ಕುಹಕ ನಗು. ಸರ್, ಇದು ನಿಮಗೇನೆ ಸರಿ ಅನ್ನಿಸ್ತಿದ್ಯಾ? ಅವಳು ತಿಳಿದೇ ಮಾಡಿರೋ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆಯ ಅವಶ್ಯಕತೆ ಇದೆಯಾ? ಅವಳ ಜಾಗದಲ್ಲಿ ನೀವು ಅಥವಾ ನಿಮ್ಮ ತಮ್ಮ ಇರ್ತಾ ಇದ್ರೆ ನೀವು ಹೀಗೆ ನಡ್ಕೊಳ್ತಿದ್ರಾ? ಸ್ವಲ್ಪನಾದರೂ ಮಾನವೀಯತೆಯಿಂದ ನಡ್ಕೊಳ್ಳೋದನ್ನು ಕಲೀರಿ ಸರ್. ನಾನೇನಾದರೂ ತಪ್ಪಾಗಿ ಹೇಳಿದರೆ I am really sorry ಎಂದ ಜಯರಾಮ್ ಅವನ ಉತ್ತರಕ್ಕೂ ಕಾಯದೆ ಅಲ್ಲಿಂದ ಸರಸರನೆ ಹೊರಟು ಬಿಟ್ಟರೆ ವಿಕ್ರಮ್ ಪೆಚ್ಚಾಗಿ ಹೋದನು. ಆದರೆ ಕೋಪದ ತಾಪ ಅವನಲ್ಲಿ ಇನ್ನೂ ಕಡಿಮೆಯಾಗಿಲ್ಲ. ಇದೆಲ್ಲ ಏನಮ್ಮ? ನನ್ನ ಮಗಳು ಅದ್ಯಾವ ತಪ್ಪು ಮಾಡಿದ್ಲಂತ ಅವಳಿಗೆ ಈ ಶಿಕ್ಷೆ? ಅವಳನ್ನು ಯಾಕೆ ಪೊಲೀಸ್ನವರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು? ನನಗೆ ನನ್ನ ಮಗಳು ಬೇಕು ಎಂದು ಹಣೆ ಚಚ್ಚಿಕೊಂಡು ಅಳಲು ಶುರು ಮಾಡಿದರು ಹೇಮ. ಅವರನ್ನು ಸಮಾಧಾನಿಸುವಲ್ಲಿ ಕೈ ಚೆಲ್ಲಿ ಕೂತು ಬಿಟ್ಟಿದ್ದಳು ಸಮಷ್ಟಿ. ಯೋಚನೆ ಮಾಡಬೇಡ ಹೇಮ, ಸಮೃದ್ಧಿ ಯಾವ ತಪ್ಪು ಮಾಡಿಲ್ಲ, ಇನ್ವೆಸ್ಟಿಗೇಷನ್ಗೆ ಅಂತ ಅವಳನ್ನು ಕರ್ಕೊಂಡು ಹೋಗಿದ್ದಾರೆ ಅಷ್ಟೇ. ಅವಳನ್ನು ಹೊರಗಡೆ ಕರ್ಕೊಂಡು ಬರೋಕೆ ವಿಕ್ರಾಂತ್ ಎಲ್ಲ ಪ್ರಯತ್ನನೂ ಮಾಡ್ತಾ ಇದ್ದಾನೆ ಎಂದು ಅವರನ್ನು ಸಮಾಧಾನಿಸಲು ನೋಡಿದರು ಅನ್ನಪೂರ್ಣ. ಆದರೆ ಅವರ ಮಾತಿಗೂ ಹೇಮಾರವರು ಸಮಾಧಾನವಾಗಲಿಲ್ಲ. ಹೆತ್ತ ಮಗಳು ಜೈಲು ಪಾಲಾಗುವ ವಿಷಯವನ್ನ ಯಾವ ತಾಯಿಯಾದರೂ ಸಹಿಸಿಕೊಳ್ಳುತ್ತಾಳೆಯೇ? ಅಷ್ಟರಲ್ಲಿ ಹೊರಗಡೆ ಹೋಗಿದ್ದ ಪುಷ್ಪರವರು ಕೂಡ ಮನೆಗೆ ಬಂದರು. ಮನೆಯ ವಾತಾವರಣ ಹೇಮಾರವರಿಂದ ಹದಗೆಟ್ಟಿರುವುದು ಅವರ ಕಣ್ಣಿಗೂ ಬಿದ್ದಿತ್ತು. ಹೇಮಾ ಎಂದು ಕರೆದರು. ಅವರನ್ನು ಕಾಣುತ್ತಲೇ ಅವರತ್ತ ಧಾವಿಸಿ ಅವರ ಭುಜ ಹಿಡಿದವರು, ನನ್ನ ಮಗಳೆಲ್ಲಿ? ನನ್ನ ಮಗಳನ್ನು ಬಿಡಿಸಿ ಕರ್ಕೊಂಡು ಬನ್ನಿ, ಅವಳು ಯಾವ ತಪ್ಪು ಕೂಡ ಮಾಡಿಲ್ಲ, ಮಾಡಿರೋದಕ್ಕೆ ಸಾಧ್ಯನೂ ಇಲ್ಲ ಎಂದು ಗೋಗರೆಯಲು ಶುರು ಮಾಡಿದರು. ಅವರ ಕಣ್ಣೀರು ಕಂಡು ಒಂದು ಕ್ಷಣ ಮನೆಯವರೆಲ್ಲರ ಹೃದಯವು ಹಿಡಿದ ಹಿಂಡಿದ ಹಾಗಾಗಿತ್ತು. ಸಮಾಧಾನ ಮಾಡ್ಕೊಳ್ಳಿ ಹೇಮ, ಸಮೃದ್ಧಿ ಅರೆಸ್ಟ್ ಆಗೋ ವಿಷಯ ಕೇಳಿ ನಿಮಗೆ ಎಷ್ಟು ಆಘಾತ ಆಗಿದ್ದೋ ಅಷ್ಟೇ ಆಘಾತ ನಮಗೂ ಆಗಿದೆ. ನೋಡಿ, ನೀವೇನು ಯೋಚನೆ ಮಾಡಬೇಡಿ, ಸಮೃದ್ಧಿನ ಜೈಲಿನಿಂದ ಬಿಡಿಸಿಕೊಂಡು ಬರೋದು ನನ್ನ ಜವಾಬ್ದಾರಿ ಎಂದು ಅವರಿಗೆ ಸಂತೈಸಿದರು ಪುಷ್ಪ. ನನಗೆ ನಂಬಿಕೆ ಇಲ್ಲ ನಿಮ್ಗಳ ಮಾತಿನಲ್ಲಿ. ನನ್ನ ಮಗಳು ನನಗೆ ಬೇಕು, ಅವಳು ಅರೆಸ್ಟ್ ಆಗಿರೋದು ನನಗೂ ಬೇಸರದ ವಿಷಯ ಅಂತ ಹೇಳೋ ನೀವುಗಳು ಯಾವ ತಪ್ಪು ಮಾಡದೇ ಇದ್ದಾಗ ಅವಳನ್ನು ಪೊಲೀಸ್ನವರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಬೇಕಾದ್ರೆ ಎಲ್ಲಿದ್ರಿ? ನಿಮ್ಮ ಮಗ ಎಲ್ಲಿದ್ದ? ಯಾವತ್ತಿಗೂ ನನ್ನ ಮಗಳು ಜೈಲು ಪಾಲಾದ್ಲೋ ಅವತ್ತೇ ನಿಮ್ಗಳ ಮೇಲಿದ್ದ ನಂಬಿಕೆಯೂ ನನಗೆ ಸತ್ತೋಯ್ತು. ನನ್ನ ಮಗಳು ಜೈಲಿಂದ ಬಿಡುಗಡೆ ಆಗೋವರೆಗೆ ನಾನು ಇಲ್ಲೇ ಈ ಮನೆಯಲ್ಲಿ ಇರ್ತೀನಿ ಎಂದು ಹೇಳಿ ಬಿರುಸಿನಿಂದ ಮೇಲ್ಮಹಡಿ ಕಡೆ ಸರಿದು ಹೋದವನು ಕೋಪದಿಂದ ಕೆಂಡಾಮಂಡಲ ಆಗಿದ್ದರು.
ಎರಡನೇ ದಿನವನ್ನು ಜೈಲಿನಲ್ಲಿ ಯಶಸ್ವಿಯಾಗಿ ಕಳೆದಿದ್ದಳು ಸಮೃದ್ಧಿ. ಮುಂಜಾನೆ ಪೂರ್ವದಲ್ಲಿ ಹುಟ್ಟಿದ ಸೂರ್ಯ ಇಳಿಸಂಜೆಯ ಹೊತ್ತಿಗೆ ಪಶ್ಚಿಮದಲ್ಲಿ ಮುಳುಗಿ ಮಾಯವಾದರೂ ಅವಳನ್ನ ಕಾಣಲು ಯಾರೊಬ್ಬರೂ ಬಂದಿರಲಿಲ್ಲ. ವಿಕ್ರಮ್ನ ಬರುವಿಕೆಗಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಕಾದು ಕುಳಿತವಳ ನಿರೀಕ್ಷೆಗಳು ಸುಳ್ಳಾಗಿ ಹೋಗಿದ್ದವು. ನಾನು ಅರೆಸ್ಟ್ ಆದ್ಮೇಲೂ ನನ್ನನ್ನು ನೋಡೋಕೆ ವಿಕ್ರಮ್ ಒಂದೇ ಒಂದು ಸಲ ಕೂಡ ಬರಲಿಲ್ಲ. ಕಡೇ ಪಕ್ಷ ನನ್ನನ್ನು ಬಿಡಿಸೋ ಯಾವ ಪ್ರಯತ್ನನೂ ಮಾಡಲಿಲ್ಲ. ಯಾಕಿರಬಹುದು ಎಂದು ಸ್ವಗತ ನುಡಿದುಕೊಂಡವಳಿಗೆ ಅವನ ಮೇಲೆ ಸಣ್ಣ ಅನುಮಾನ ಮೂಡಿತು. ತನ್ನನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದವನು ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಬದಲಾಗಲು ಹೇಗೆ ಸಾಧ್ಯ ಎಂದು ಯೋಚಿಸುತ್ತಾ ಕುಳಿತವಳಿಗೆ ಅದೇಕೋ ಅವನ ಮೇಲೆ ಶಂಕೆ ಮೂಡಿತು.